ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನಿನಗಾಗಿ ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಲಾಯರ್ಗೆ ದುಡ್ಡು ಕೊಟ್ಟ ಮೇಲೆ ನೀವೆಲ್ಲ ಎಂಥವ್ರು ಅಂತ ನಂಗೆ ಗೊತ್ತು. ಏನಾದ್ರು ಅದು Kapil ಲಾಯರ್ ಹತ್ರ ಜೋರಾಗಿ ಮಾತಾಡೋಕೆ ಬಂದಾಗ ಲಾಯರ್ ಹೇಳ್ತಾಳೆ, ಇನ್ನೊಂದೇನಾದ್ರು ಮಾತಾಡಿದ್ರೆ ಸರಿ ನಿನ್ನ ಹಲ್ಲು ಉದುರಿಸ್ಬಿಡ್ತೀನಿ ಬಡವ ರಾಸ್ಕಲ್ ಅಂತ ಬೈದು ಅವನಿಗೆ ಅಲ್ಲಿಂದ ಹೊರಡೋಕೆ ಶುರು ಮಾಡ್ತಾರೆ. ನನಗೆ ದುಡ್ಡು ಕೊಟ್ಟು ನನ್ನನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದಾರೆ, ಇದೆಲ್ಲ ನನ್ನ ಹತ್ರ ನಡೆಯಲ್ಲ, ನಿಮ್ಮದೆಲ್ಲ ಎಂಥ ಬುದ್ಧಿ ಅಂತ ನನಗೆ ಚೆನ್ನಾಗಿ ಗೊತ್ತು, ಇದೆಲ್ಲ ನನ್ನ ಹತ್ರ ನಡೆಯಲ್ಲ, ನನ್ನ ಹತ್ರ ಇಟ್ಕೋಬೇಡಿ ಅಂತ ಬಾಯಿಗೆ ಬಂದಾಗ ಲಾಯರು Kapil ಗೆ ಮತ್ತು ರಾಣಂಗೆ ಬೈದು ಅಲ್ಲಿಂದ ಹೊರಟ್ಬಿಡ್ತಾರೆ. ಅವರು ಲಾಯರ್ ಹೋಗಿದ್ದನ್ನು ನೋಡಿ Kapil ಮತ್ತು Raana ಇಬ್ಬರು ಕೋಪದಿಂದ ನೋಡ್ತಿರ್ತಾರೆ. ಇಲ್ಲಿ ಜೀವಂಗೆ ಬೇಜಾರಾಗಿ 2-3 ದಿನದಿಂದ ಅವನಾಗಿಲ್ದಲ್ಲೇ ಅನ್ನೋ ಕಾರಣಕ್ಕೆ ರಚನನ ಹತ್ರ ಬಂದು Rachana ಅಂತ ಕರೀತಾನೆ. Rachana ಅಂತ ಕರೆದು ಆ Rachana ತಿರುಗಿ ನೋಡೋದಿಲ್ಲ. ಯಾಕೆ ನೀವು ನನ್ನ ಜೊತೆ ಮಾತಾಡೋದಿಲ್ಲ, ನಂಗೆ ಗೊತ್ತು, ನಾನು 2-3 ದಿನದಿಂದ ನಿಮ್ಮ ಜೊತೆ ಸರಿಯಾಗಿಲ್ಲ, ಯಾರ ಜೊತೆನೂ ಸರಿಯಾಗಿಲ್ಲ, ನಾನು ನಾನಾಗಿಲ್ಲ, ನನಗೇನೋ ಎಲ್ಲೋ ಒಂದು ಕಡೆ ನನಗೇನೋ ಕಳ್ಕೊಂಡಂಗೆ, ಏನೋ ಏನೋ ಮಾಡ್ದಂಗೆ ಏನೋ ಅಂತ ಭಾವನೆ ನನಗೆ, ಅದಕ್ಕೆ ನಾನು ಹಿಂಗಿದ್ದೀನಿ, ನಾನು ನಾನಾಗಿಲ್ಲ, ನಾನು ಇದರಿಂದ ಹೊರಗೆ ಬರಬೇಕು, ಅದಕ್ಕೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ನನಗೆ, ನನ್ನ ಮನಸ್ಸಲ್ಲಿ ನನಗೆ ಏನೋ ಅಂತ ಒದ್ದಾಟ ಆಗ್ತದೆ, ಏನೋ ಒಂಥರ ಸಂಕಟ ಆಗ್ತಾಯಿದೆ, ಅದಕ್ಕೆ ನಂಗೆ ಹಿಂಗೆ ಆಡ್ತಾಯಿದ್ದೀನಿ, ದಯವಿಟ್ಟು ನನಗೆ ಏನೋ ಅಂದ್ಕೋಬೇಡಿ, ನೀವೇನು ಅಂದ್ಕೊಳ್ದೆ ಹೋದರೆ ನಾನೊಂದು ವಾರ ಎಲ್ಲಾರು ಹೋಗಿ ಬರಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಹೊರಡ್ಬೇಕಾದ್ರೆ Rachana ಅವನ ಹಿಂದೆಯಿಂದ ತಪ್ಕೋತಾಳೆ. ತಪ್ಕೊಂಡು ಹೇಳ್ತಾಳೆ, Rachana ಜೀವ ನೀವು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀರಾ, ನೀವು ಬಿಟ್ಟು ಹೋಗೋದು ಎಷ್ಟು ಮಟ್ಟಿಗೆ ಸರಿ ಅಂತ Rachana ಕೇಳೋದಕ್ಕೆ ಜೀವನ ತಡ್ಕೊಳಕ್ಕಾಗದೆ ರಚನಾನ ತಗೊಂಡು ಚೆನ್ನಾಗಿ ಹತ್ಬಿಡ್ತಾನೆ. ಹತ್ತಾಗ ಅವನಲ್ಲಿರುವಂಥ ಬೇಜಾರು ಮತ್ತು ಮನ್ಸಿಗಾಗಿರುವಂಥ ನೋವು ಹೊರಗಾಗ್ತಾನೆ. ಹೊರಗಾಗ್ದಾಗ ರಚನಾ ಹತ್ರ ಖುಷಿಯಾಗಿ ನಗ್ತಾ ಮಾತಾಡ್ತಾನೆ. ಅವ್ನು ನಾರ್ಮಲ್ ಆಗೋದಕ್ಕೆ ರಚನಾನೇ ಕಾರಣ ಆಗ್ತಾಳೆ. Rachana ಅದಕ್ಕೆ ಜೀವ, ನೀವು ಜೀವ ಅಂತ ಕರೆದ್ರೆ ನಂಗೆ ಇಷ್ಟ, ಜೀವ ಅಂತಲೇ ಕರೀರಿ ಅಂದಾಗ ಆಯಿತು Sanjeeva ಅಂತ ಕರೀತಾಳೆ. ಆವಾಗ ಅವ್ನು ನಗ್ತಾಳೆ, ಅವನು ನಗ್ತಾನೆ. ಆಗ ಜೀವ ಸ್ವಲ್ಪ ನಾರ್ಮಲ್ ಆಗ್ತಾಯಿದ್ದಾನೆ ಅಂತ ಅನ್ಸೋಕೆ ಶುರು ಆಗುತ್ತೆ. ಇಲ್ಲಿ Vajreshwari ತೇಜ ತಿಂಡಿ ತಿನ್ಬೇಕಾದ್ರೆ ಅವ್ನು ಬಂದಿದ ತಕ್ಷಣ ಎದ್ದು ನಿಂತ್ಕೋತಾನೆ. ನಾನು ಬಂದೆ ಅಂತ ಯಾಕೆ ಎದ್ದು ನಿಂತ್ಕೋತೀವಿ, ಕುತ್ಕೊಂಡು ತಿಂಡಿ ತಿನ್ನು ಅಂತ ಹೇಳಿ Vajreshwari ಹೇಳ್ತಾಳೆ. ಸರಿ, ನಾನು ತಿಂಡಿ ತಿಂದ ಮೇಲೆ ಎಲ್ಲ ನ್ಯೂಸ್ ಚಾನಲನ್ನು ಪ್ರೆಸ್ ಮೀಟಿಗೆ ಕರಿ ಮನೆಗೆ, ನಾನೊಂದು ವಿಷಯ ಮಾತಾಡಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಆರ್ತಿ ಹೇಳ್ತಾಳೆ, ಇವ್ರೇನು ರೀ ಇನ್ನೇನು ತಲೆನೋವು ತರಕ್ಕೆ ತೊಗೊಂಬಂದು ಇಡೋಕ್ಕೆ ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ, ಇದು ಯಾಕೆ ಪ್ರೆಸ್ ಮೀಟ್ ಕರೀತಾ ಇದ್ದಾರೆ ಇದ್ದಕ್ಕಿದ್ದಂಗೆ ಅಂತ ಕೇಳ್ತಾಳೆ. ಅದಕ್ಕೆ ನಂಗೆ ಗೊತ್ತಿಲ್ಲ, ಯಾಕೋ ಜಗದೀಶ್ ಚಂದರ್ ಹೋದಾಗಿಂದ ಅಕ್ಕ ಒಂದು ಹಿಂಗಾಗಿದ್ದಾರೆ, ಸ್ವಲ್ಪ ಬದಲಾಗಿದ್ದಾರೆ ಅಂತ ಅನಿಸ್ತದೆ ಅಂತ ತೇಜ ಹೇಳ್ತಾನೆ. ಇಲ್ಲಿ ಲಾಯರ್ ಜೀವಂಗೆ ಫೋನ್ ಮಾಡ್ತಾರೆ. ಜೀವಂಗೆ ಫೋನ್ ಮಾಡಿ, ಜೀವ ಹೇಗಿದೆ, ನಾನು ಲಾಯರ್ ಮಾತಾಡ್ತಿರೋದು. ಹಾಂ ಹೇಳಿ ಅಂಕಲ್ ಅಂತ ಹೇಳಿದಾಗ, ಎಲ್ಲ ಆಸ್ತಿಗೂ ವಾರಸ್ದಾರ ನೀನು, ನೀನು ಬಂದು ಇದನ್ನೆಲ್ಲ ನೋಡ್ಕೋಬೇಕು, ನಿನ್ನ ಮನೆಗೆ ನೀನು ವಾಪಸ್ ಬರಬೇಕು ಅಂದಾಗ ಜೀವ ಇಲ್ಲ, ನನ್ನ ಕೈಲಿ ಆಗೋದಿಲ್ಲ, ನಾನು ಬರೋದಿಲ್ಲ, ನನ್ನನ್ನು ಏನೂ ಹೇಳ್ಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಲಾಯರ್ ಹೇಳ್ತಾನೆ, ಎಲ್ಲ ನಾಯಿಗಳು ಆಸ್ತಿಗೆ ಅಂತ ಕಾಯ್ತಾ ಇದ್ದಾರೆ, ನೀನು ಬಂದು ಕೋಟ್ಯಾಂತರ ರೂಪಾಯಿ ಆಸ್ತಿ ಇರೋವಂಥದ್ದನ್ನು, ಬಿಸ್ನೆಸ್ನ, ಮನೇನ ಎಲ್ಲನೂ ತೂಗಿಸ್ಕೊಂಡು ಹೋಗ್ಬೇಕು, ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಕ್ಕೆ ಜೀವ ಹೇಳ್ತಾನೆ, ಸಾಧ್ಯನೇ ಇಲ್ಲ, ನಮ್ಮಪ್ಪ ಹೇಳ್ದಾಗಲೇ ನಾನು ಬರಲಿಲ್ಲ, ಈಗ ನಾನು ಬರೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಲಾಯರ್, ನೀನು ಬಂದೇ ಬರ್ತೀಯ, ಬರೋಂಥ ಟೈಮ್ ಹತ್ರ ಬಂದಿದೆ, ನೋಡ್ತಾ ಇರೋ, ನೀನಾಗಿ ನೀನೇ ಬರ್ತೀಯ ಅಂತೇಳಿ ಲಾಯರ್ ಫೋನ್ ಇಡ್ತಾರೆ. ಜೀವ ಫೋನ್ ಇಟ್ಟಾದ್ಮೇಲೆ ಇವ್ರು ಹೆಂಗೆ ಇಷ್ಟೊಂದು ಕಾನ್ಫಿಡೆಂಟಾಗಿ ನಾನು ಬಂದೇ ಬರ್ತೀನಿ ಅಂತಿದ್ದಾರೆ, ಹೆಂಗೆ ಹೋಗ್ತೀನಿ ನಾನು, ಇದು ಹೆಂಗೆ ಏನು ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಜೀವ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಅಲ್ಲಿಗೆ Rachana ಬಂದಾಗ Rachana ನಂಗೆ ತಲೆ ನೋಯ್ತದೆ, ಒಂದು ಕಪ್ ಕಾಫಿ ಸಿಗ್ಬೋದಾ ಅಂತ ಕೇಳ್ತಾನೆ. ಸರಿ ಆಯಿತು, ನಾನು ಕಾಫಿ ತೊಗೊಂಬರ್ತೀನಿ ಅಂತ Rachana ಒಳಗೆ ಹೋಗ್ತಾಳೆ. ಇಲ್ಲಿ ವಿಧಿ ಮತ್ತು ಎಲ್ಲರೂ ರೆಡಿಯಾಗಿ ಅದು ನಿಂತಿರ್ತಾರೆ. ಯಾಕೆಂದರೆ ಪ್ರೆಸ್ ಮೀಟ್ ಅವರೆಲ್ಲ ಬಂದು ಕೂತಿರ್ತಾರೆ. ಅಲ್ಲಿಗೆ Vajreshwari ಬರ್ತಾಳೆ. Vajreshwari ಬಂದು ಕೂತ್ಕೋತಾಳೆ. Vajreshwari ಬಂದು ಕೂತ್ಕೊಂಡಾಗ ಪ್ರೆಸ್ ಮೀಟ್ ಅವರು ಒಬ್ಬೊಬ್ಬರು ಒಂದೊಂದು ಕ್ವಶನ್ ಕೇಳೋದಕ್ಕೆ ಶುರು ಮಾಡ್ತಾರೆ. ಮೇಡಮ್, ಇದಕ್ಕೆ ನನಗೆ ಪ್ರೆಸ್ ಮೀಟ್ ಕರೆದಿದ್ದೀರಾ, ಏನು ಸಮಾಚಾರ, ಏನಾದ್ರು ವಿಷಯ ಇತ್ತಾ, ಏನಾದ್ರು ಬ್ರೇಕಿಂಗ್ ನ್ಯೂಸ್ ಇತ್ತಾ, ಇಲ್ಲ ಏನಾದ್ರು ವಿಷಯ ಹಂಚ್ಕೊಳ್ಳೋದಿತ್ತಾ ಅಂತ ಕೇಳ್ತಾರೆ. ಅದಕ್ಕೆ Vajreshwari, ಹೌದು, ವಿಷಯ ಹೇಳೋದಿದೆ, ವಿಷಯ ತಲುಪಿಸೋದಿದೆ, ಹಾಗಾಗಿ ನಾನು ಪ್ರೆಸ್ ಮೀಟ್ ಕರೆದಿರೋದು. ಇನ್ಮೇಲೆ ನನ್ನ ಮಗಳು Rachana ಅಲ್ಲ, ಅವಳು ಬೇರೆಯವ್ರ ಮನೆ ಸೊಸೆ. ಹಾಗಾಗಿ ನನ್ನ ಮಗಳು Rachana ಇನ್ಮೇಲೆ ಯಾವ ಮೂವಿನಲ್ಲೂ ಆ್ಯಕ್ಟ್ ಮಾಡೋದಿಲ್ಲ. ಯಾವ ಮೂವಿನೆಲ್ಲ ಆ್ಯಕ್ಟ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ಲು. ಅವಳು ಒಟ್ಟು 18 ಮೂವಿನ ಒಪ್ಕೊಂಡಿದ್ಲು. 18 ಮೂವಿನಲ್ಲಿ 10 ಮೂವಿ ಪ್ರೊಸೆಸ್ಸಲ್ಲಿದೆ. ಹಾಗಾಗಿ 10 ಮೂವಿನ ಕಂಪ್ಲೀಟ್ ಮಾಡಿಕೊಡ್ತಾಳೆ. ಮಿಕ್ಕಿದ 8 ಮೂವಿಗೆ ಇನ್ನೂ ಶುರು ಆಗಿಲ್ಲ, ಅಡ್ವಾನ್ಸ್ ದುಡ್ಡು ಮಾತ್ರ ಇಸ್ಕೊಂಡಿರೋದು. ಹಾಗಾಗಿ ಅಡ್ವಾನ್ಸನ್ನು ವಾಪಸ್ ಕೊಡ್ತೀವಿ. ಆ 8 ಫಿಲಮ್ಗೆ ಅವಳು ಆ್ಯಕ್ಟ್ ಮಾಡೋದಿಲ್ಲ, ಅವಳ ಕೆರಿಯರ್ನ ಇಲ್ಲಿಗೆ ನಿಲ್ಲಿಸ್ತಾಳೆ ಅಂತ ಹೇಳ್ತಿರ್ತಾಳೆ. ಇಲ್ಲಿ ಜೀವ ಮತ್ತು Rachana ಇಬ್ಬರು ಕಾಫಿ ಕುಡಿದ ಟೆರೆಸ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಮಾತಾಡ್ತಿರ್ಬೇಕು, ಕಾಫಿ ಸ್ವೀಟಾಗಿದೆ ಅಂತ ಹೇಳಿದಾಗ ಜೀವ ಅದಕ್ಕೆ Rachana ಹೇಳ್ತಾನೆ, ನೀವು ನಾರ್ಮಲ್ ಆದ್ರಲ್ಲ ಅದಕ್ಕೆ ಕಾಫಿ ಸ್ವೀಟಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಜೀವ ಹಂಗೇನಿಲ್ಲ ಅಂತ ಹೇಳಿದಾಗ, ಹೌದಾ ಇರಿ ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಅವನಿಗೆ ಕಚಗುಳಿ ಕೊಡ್ತಾನೆ, ನಗ್ತಾ ಇರ್ತಾರೆ. ಅಲ್ಲಿಗೆ Bala ಬರ್ತಾನೆ. Bala ಬಂದು, Rachana Vajreshwari ಯಲ್ಲಿ ಟಿವಿನಲ್ಲಿ ನೀವು ಆ್ಯಕ್ಟ್ ಮಾಡಲ್ಲ, ಇನ್ಮೇಲೆ ಎಲ್ಲನೂ ಸ್ಟಾಪ್ ಮಾಡ್ತಾಳೆ ಅಂತ ಹೇಳ್ತಾ ಇದ್ದಾಳೆ, ಏನೋ ಹುಚ್ಚುಚ್ಚಂಗೆ ಏನೇನೋ ಮಾತಾಡ್ತಿದ್ದಾಳೆ, ಒಂದು ಬಿರುಗಾಳಿ ಬೀಸಿ ನಿಲ್ತು ಅಂತಂದರೆ ಈ ಸುಂಟ್ರಗಳು ಶುರುವಾಗಿದೆ ಅಂತ ಹೇಳ್ತಾನೆ. ಅದಕ್ಕೆ ಬನ್ನಿ ಹೋಗಿ ನೋಡೋಣ ಅಂತ ಹೇಳಿದಾಗ Rachana, ಜೀವ, krishna, Bala ಎಲ್ಲರೂ 3 ಜನನೂ ಹಾಲಿಗೆ ಬರ್ತಾರೆ ಟಿವಿ ನೋಡೋಕ್ಕೆ ಅಂತ. ಇಲ್ಲಿ Vajreshwari ಪ್ರೆಸ್ ಮೀಟ್ ಹತ್ರ ಏನು ಹೇಳ್ತಿದ್ದೀರಾ ಮೇಡಮ್ ನೀವು, ಇದನ್ನು ನಿಜಾನ ಅಂತ ಹೇಳಿದಾಗ, ಹೌದು ಇದು ನಿಜ, ಇನ್ಮೇಲೆ ನನ್ನ ಮಗಳು ಯಾವ ಮೂವಿನಲ್ಲೂ ಆ್ಯಕ್ಟ್ ಮಾಡಲ್ಲ, ಅವಳ ಆ್ಯಕ್ಟಿಂಗ್ನ ಕೆರಿಯರ್ನ ನಿಲ್ಲಿಸ್ತಾಳೆ, ಇನ್ಮೇಲೆ ಏನೇ ಇದ್ರೂ ಅವಳಾಯಿತು ಅವಳ ಸಂಸಾರ ಆಯಿತು ಅಂತ ಅಷ್ಟೇ ಇರ್ತಾಳೆ ಹೊರತು ಬೇರೆ ಏನೂ ಮಾಡೋದಿಲ್ಲ. ಯಾರ್ಯಾರಿಗೆ ಯಾವ್ಯಾವ ಅಡ್ವಾನ್ಸ್ ಕೊಡಬೇಕೋ ಪ್ರೊಡ್ಯೂಸರ್ಸ್ಗೆ ಅಡ್ವಾನ್ಸ್ ಮತ್ತು ಟೆಕ್ನಿಷಿಯನ್ಸ್ಗೆ ಮತ್ತು ಅದಕ್ಕಿರೋಂಥ ಖರ್ಚಿಗೆ ಏನೇನೆಲ್ಲ ಇದೆಯೋ ಅದನ್ನೆಲ್ಲ ನಾನೇ ಭರಿಸ್ತೀನಿ, ಏನೇನು ಇಸ್ಕೊಂಡಿವೋ ಅದನ್ನೆಲ್ಲ ನಾವು ವಾಪಸ್ ಕೊಡ್ತೀವಿ ಅಂತ ಹೇಳ್ತಾಳೆ. ಇದು ದಿಢೀರಂತ ಯಾಕೆ ಡಿಸಿಷನ್ ಮಾಡಿದ್ದೀರಾ ಮೇಡಮ್ ಅಂತ ಕೇಳಿದಾಗ, ನನಗೆ ನನ್ನದೇ ಆದ ಬದಲಾವಣೆ ಆಗಿದೆ, ಅದಕ್ಕೆ ನಾನು ಇದನ್ನೆಲ್ಲ ಬದಲಾಯಿಸ್ಕೊತಾ ಇದ್ದೀನಿ, ನಾ ಇಷ್ಟು ದಿನ ಮಾಡಿರೋದಕ್ಕೆ ನನ್ನ ಕ್ಷಮಿಸ್ಬಿಡು Rachana ಅಂತ ಕೈ ಮುಗಿದು ಪ್ರೆಸ್ ಮುಂದೆ ಕೇಳ್ಕೊತಾಳೆ. ಇಲ್ಲಿ ತೇಜ ಮತ್ತು ಆರತಿ ಮತ್ತು ದೊಡ್ಡಮ್ಮ ಇವ್ರು ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಇವ್ರು ಹೆಂಗೆ ಇಷ್ಟು ಬದಲಾದರು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ನಿಧಿಗೆ Rachana ಫೋನ್ ಮಾಡ್ತಾಳೆ. ಆಗ ನಿಧಿ ಅವ್ರ ಅಮ್ಮಂಗೆ ಹೇಳಿದ್ಮೇಲೆ ಇಬ್ಬರು ಒಂದು ಸೈಡಿಗೆ ಹೋಗಿ ಫೋನಲ್ಲಿ ಮಾತಾಡ್ತಾರೆ. ಸ್ಪೀಕರ್ ಹಾಕಿ ಮಾತಾಡ್ಬೇಕಾದ್ರೆ Rachana ಕೇಳ್ತಾಳೆ, ವಿಧಿಲಿ ಏನೇ ಆಗ್ತಾಯಿದೆ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿದಾಗ ನಿಧಿ ಹೇಳ್ತಾಳೆ, ಹೌದು ಅಕ್ಕ, ದೊಡ್ಡಮ್ಮ ತುಂಬ ಬದಲಾಗಿದ್ದಾರೆ, ಅವರು ಮುಂಚಿನ ಥರ ಇಲ್ಲ, ಅದಕ್ಕೆ ಪ್ರೆಸ್ ಮೀಟ್ನ ಕರೆದು ನೀನೆಲ್ಲ ಮೂವಿನೂ ಕ್ಯಾನ್ಸಲ್ ಮಾಡ್ತಿದ್ದಾರೆ, ನೀನು ನಿನ್ನ ಫ್ಯಾಮಿಲಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಅವ್ರು ಇದನ್ನೆಲ್ಲ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಇದಕ್ಕೂ ಏನು ಸಂಬಂಧ, ನಾನು ಇದನ್ನೆಲ್ಲ ನಂಬೋದಿಲ್ಲ ಅಂತ Rachana ಹೇಳಿದ್ದಕ್ಕೆ, ಇಲ್ಲ ಅಕ್ಕ, ನಾನು ಮೊನ್ನೆ ಫೈಲ್ ತರೋಕ್ಕೆ ಅಂತ ಹೋದಾಗ ದೊಡ್ಡಪ್ಪನ ರೂಮ್ಗೆ ಆವಾಗಲೂ ಅವ್ರು ಬಂದರು, ಅವ್ರು ಬಂದು ನೋಡಿದ್ರು ಹೇಳಿದ್ರು, ಅವ್ರು ಏನೂ ಹೇಳಲಿಲ್ಲ, ಏನೂ ಬೈಲಿಲ್ಲ, ಹಾಗೆ ಹೋದರು ಅಂತ ಹೇಳ್ತಾಳೆ. ಆಗ ಆರತಿ ಹೇಳ್ತಾಳೆ, ಹೌದು ಹೌದು Rachana, ನಿಮ್ಮ ಬದಲಾಗಿದ್ದಾರೆ, ನಾನು ನಿಂಗೆ ಒಂದು ಹೇಳಿಲ್ಲ, ಅವ್ರು ಒಂದಲ್ಲ ಒಂದು ದಿನ ಅವ್ರು ಮಾಡಿದ ತಪ್ಪು ಅವ್ರಿಗೆ ಅರ್ಥ ಆಗುತ್ತೆ, ಅವ್ರು ಬದಲಾಗ್ತಾರೆ ಅಂತ ಈಗ ಟೈಮ್ ಬಂದಿದೆ ಅಂತ ಹೇಳ್ತಾಳೆ ಆರತಿ. ಅದಕ್ಕೆ Rachana ಸರಿ ಅಂದ್ಬಿಟ್ಟು ಫೋನ್ ಇಡ್ತಾಳೆ. ಇಟ್ಟಾದ್ಮೇಲೆ ಇವರಿಬ್ಬರು ಅಕ್ಕ ಯಾಕೋ ಇದನ್ನು ನಂಬುವಂಥ ಪರಿಸ್ಥಿತಿಲಿ ಇಲ್ಲ ಅಂತ ನಿಧಿ ಹೇಳ್ತಾಳೆ. ಇಲ್ಲಿ ಪ್ರೆಸ್ ಅವ್ರು ಕೇಳ್ತಾರೆ, ಮೇಡಮ್ ಇದೇ ನನ್ನ ಫೈನಲ್ ಡಿಸಿಷನ್ ಅಂತ ಕೇಳಿದಾಗ, ಹೌದು ಇದೇ ನನ್ನ ಫೈನಲ್ ಡಿಸಿಷನ್, ಇದನ್ನು ನಾನು ಇನ್ನೂ ಪದೇ ಪದೇ ಹೇಳೋದಿಲ್ಲ, ಇದೇ ನನ್ನ ಫೈನಲ್ ಆಗಿರುತ್ತೆ, Rachana ಹೀಗೆ ಮಾಡೋದು ಅಂತ ಹೇಳಿ ಪ್ರೆಸ್ ಮೀಟ್ನ ಮುಗಿಸ್ತಾಳೆ. ಮುಗಿಸ್ಬೇಕಾದ್ರೆ ಲಾಸ್ಟಲ್ಲಿ ಒಂದು ಮಾತು ಹೇಳ್ತಾಳೆ, Rachana ನನ್ನ ಮಗಳು, ನಾನು ರಚನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳು ಬೇರೆ ರಚನೆ ಆಗಿದ್ದಾಳೆ, ಹಾಗಾಗಿ ಅವಳು ಹೇಗೆ ಎಲ್ಲಿದ್ದಾಳೋ ಹೇಗಿದ್ದಾಳೋ ಹಾಗೆ ಖುಷಿಯಾಗಿರಲಿ ಸಂತೋಷವಾಗಿರಲಿ ಅನ್ನೋ ಒಂದೇ ಕಾರಣಕ್ಕೆ ಅವಳಿಗೆ ಏನು ಇಷ್ಟನೋ ನಾನು ಅದನ್ನೇ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಪ್ರೆಸ್ ಮೀಟ್ನ ಮುಗಿಸ್ತಾಳೆ. ಇಲ್ಲಿ ನೋಡ್ತಾ ಇರ್ಬೇಕಾದ್ರೆ ಆಮೇಲೆ ಎಲ್ಲರೂ ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸ್ ಎಲ್ಲರೂ ರಚನೆಗೆ ಫೋನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಫೋನ್ ಮಾಡಿ ಮೇಡಮ್ ಸ್ಟಾಪ್ ಮಾಡಿದ್ರಂತೆ, ನಮ್ಮ ಅಡ್ವಾನ್ಸ್ ದುಡ್ಡು ಕೊಡಿ ಅಂತ ಕೇಳಿದಾಗ ನೀವೇನಾದರೂ Vajreshwari ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾಳೆ Rachana. ಇಲ್ಲಿ Rachana ಟೆನ್ಷನ್ ಆಗಿರೋದು ನೋಡಿ krishna ಬಂದು ಅಮ್ಮ ಕೂಲಾಗಿರಮ್ಮ, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತೀರಾ, ತಲೆ ಕೆಡ್ಸ್ಕೊಬೇಡಿ ಅಂತ ಜೀವ ಹೇಳ್ತಾನೆ. ಆಗ Bala ಹೇಳ್ತಾನೆ, ಇವಳು ಏನಕ್ಕೆ ಇದ್ದಕ್ಕಿದ್ದಂಗೆ ಇಂಥದ್ದನ್ನೆಲ್ಲ ಮಾಡ್ತಾಯಿದ್ದಾಳೆ, ಏನು ಇರ್ಬೋದು ಇದಕ್ಕೆ ಕಾರಣ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ Rachana ಕೇಳ್ತಾಳೆ, ನಾವು ಅಮ್ಮ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ತಾಳೆ, ಇದು ದೇಶ ಬೇರೆಯೇ ಇರುತ್ತೆ, ಅಷ್ಟು ಸುಲಭವಾಗಿ ನಾವು ಅಮ್ಮ ಸೋಲೊಪ್ಕೊಳ್ಳೋರಲ್ಲ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಇವರು ಬೇಕಂತಲೇ ಏನೋ ಮಾಡ್ತಿದ್ದಾರೆ, ಇವ್ರನ್ನೇನು ನಂಬುವಂಥದ್ದಕ್ಕಾಗಲ್ಲ, ನೀವು ತಲೆ ಕೆಡ್ಸ್ಕೊಬೇಡಿ, ಯಾರೋ ಪ್ರೊಡ್ಯೂಸರ್ಸ್ ಮತ್ತು ಡೈರೆಕ್ಟರ್ಸ್ ಏನಾದ್ರು ಹೊಸೊಬ್ರು ಯಾರೋ ಫೋನ್ ಮಾಡಿದ್ರೆ ನಾವು ಇದನ್ನು ಒಪ್ಕೊಂಡಿದ್ದೀವಿ ಅಂತ ಹೇಳಿ ಮೂವಿಗೆ. ಹಾಗಾಗಿ Vajreshwari ಗೊತ್ತಾಗತ್ತೆ ನೀವು ಫಿಲಮ್ನ ಬಿಡ್ತಾಯಿಲ್ಲ, ನೀವು ಕಂಟಿನ್ಯೂ ಮಾಡ್ತಾಯಿದ್ದೀರಾ ಅಂತ. ಆಗ ಪ್ರೊಡ್ಯೂಸರ್ಸ್ಗೆ ಡೈರೆಕ್ಟರ್ಸ್ಗೂ ಒಂದು ಧೈರ್ಯ ಬರುತ್ತೆ, ನೀವು ಮತ್ತೆ ಮೂವಿ ಮಾಡ್ತೀರಾ ಅಂತ. ಹೀಗೆ ಯಾರು ಹಳೆಯಬ್ರು ಯಾರು ಫೋನ್ ಮಾಡಿದ್ರು ಅದನ್ನು ಹಂಗೆ ಬಿಟ್ಬಿಡಿ ಅಂತ ಹೇಳ್ತಾನೆ. ಆಗ ಅದಕ್ಕೆ Bala ಹೇಳ್ತಾನೆ, ಇದು ಕರೆಕ್ಟಾಗಿರೋಂಥ ಪ್ಲ್ಯಾನ್, ನೀವು ಹಿಂಗೆ ಮಾಡಿ Rachana ಅಂತ ಹೇಳ್ತಾನೆ. ಆಗ Rachana ಸರಿ ಆಯಿತು, ನಾನು ಹೀಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ನೀವೇನು ತಲೆ ಕೆಡ್ಸ್ಕೊಬಿಡಿ, Vajreshwari ಬಂದರೆ ಅವಳು ನನ್ನನ್ನು ದಾಟಿ ನಿಮ್ಮ ಹತ್ರ ಬರಬೇಕು, ನನ್ನನ್ನು ದಾಟುವಂಥ ಧೈರ್ಯ ಅವಳಿಗಿಲ್ಲ ಅಂತ ಜೀವ ಹೇಳ್ತಾನೆ ರಚನೆಗೆ. Rachana ಸರಿ ಆಯಿತು, ಅದೇನಾಗುತ್ತೆ ನಾನು ನೋಡೇ ಬಿಡ್ತೀನಿ ಅಂತ Rachana ಹೇಳ್ತಾಳೆ. ಮುಂದೇನಾಗುತ್ತೆ ಕಾದು ನೋಡೋಣ.